ನಮಸ್ಕಾರ, Ashwaveega News JUNCTION ಗೆ ಸ್ವಾಗತ. ನಾನು ಡೈನಾ ಕೂರ್ಗ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಕರಾವಳಿಯಲ್ಲಿ ಉಗ್ರವಾದದ ವಾತಾವರಣ ಸೃಷ್ಟಿ, ಬಂಟ್ವಾಳದಲ್ಲಿ ಹಲವು ಜನರನ್ನ ಕೊಲ್ಲಬೇಕೆಂದು ಪಿತೂರಿ, ಮುಸ್ಲಿಮರ ಟಾರ್ಗೆಟ್ ಮಾಡಲಾಗ್ತಿದೆ ಎಂದ ದಿನೇಶ್. ಸಿಎಂ ಹಾಗೆ ಡಿಸಿಎಂ ಮಧ್ಯೆ ಮತ್ತೆ ವರ್ಗಾವಣೆ ವಾರ್. ನೀರಾವರಿ ಇಲಾಖೆ ಅಧಿಕಾರಿಗಳ ಟ್ರಾನ್ಸ್ಫರ್ಗೆ ಬೇಸರ, ಯಾರನ್ನು ರಿಲೀವ್ ಮಾಡಬೇಡಿ ಎಂದಿದ್ದೇನೆ ಎಂದ ಡಿಕೆ ಶಿವಕುಮಾರ್. ಕನ್ನಡಿಗರನ್ನ ಹೊಗಳುತ್ತಲೇ ಕಮಲ್ ಮೊಂಡಾಟ, ಬೆಂಗಳೂರಿನಲ್ಲಿ ನಟನ ವಿರುದ್ಧ ಹೆಚ್ಚಿದ ಆಕ್ರೋಶ, ಯಾಕೆ ವಿವಾದ ಮಾಡ್ತೀರಿ ಎಂದು ಶಿವಣ್ಣ ಬೇಸರ. ಸಚಿವ ಕೆಎನ್ ರಾಜಣ್ಣಗೆ ಹನಿ ಟ್ರಾಪ್ ಪ್ರಕರಣ, ಡಿಜಿ ಐಜಿಪಿ ಸಲೀಂಗೆ ಅಂತಿಮ ವರದಿ ಸಲ್ಲಿಕೆ, ಯಾವುದೇ ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲ ಎಂದ ಸಿಐಡಿ. ಮಳೆ ಅವಾಂತರ ಬೆನ್ನಲ್ಲೇ ಡಿಕೆಶಿ ಸಿಟಿ ರೌಂಡ್ಸ್, ಮಾನ್ಯತಾ ಟೆಕ್ ಪಾರ್ಕ್ ಸಿಬ್ಬಂದಿಗೆ ಡಿಸಿಎಂ ಕ್ಲಾಸ್, ಚಿಕ್ಕೋಡಿಯಲ್ಲಿ ಪ್ರವಾಹ, ಸೇತುವೆ ಮುಳುಗಡೆ. ಕನ್ನಡ ಭಾಷೆಯ ಮೂಲದ ಬಗ್ಗೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಮಾಡಿದಂತಹ ಕಮಲ್ ಹಾಸನ್ ವಿರುದ್ಧ ಪ್ರತಿಭಟನೆಗಳು ಮುಂದುವರಿತಾ ಇದೆ. ಫಿಲ್ಮ್ ಚೇಂಬರ್ಗೆ ನುಗ್ಗಿ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಕಮಲ್ ಹಾಸನ್ ವಿರುದ್ಧ ಪ್ರತಿಭಟನೆಗಳು ಮುಂದುವರಿತಾ ಇದೆ. ಫಿಲ್ಮ್ ಚೇಂಬರ್ಗೆ ನುಗ್ಗಿ ಘೋಷಣೆ ಕೂಗಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಬೆಂಗಳೂರಿನಲ್ಲಿ ನಟನ ವಿರುದ್ಧ ಪ್ರತಿಭಟನೆಯ ಕಿಚ್ಚು ತಾರಕಕ್ಕೇರ್ತಾ ಇದೆ. ನಟನ ಫೋಟೋಗೆ ಬೆಂಕಿ ಹಚ್ಚಿ ಸಂಘಟನೆಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾವೆ. ಅವನು ಕಮಲ್ ಹಾಸನ್ ಅಲ್ಲ, ಕಮಂಗಿ ಹಾಸನ್ ಅನ್ನುವಂತಹ ಪ್ರತಿಭಟನೆಗಳು, ಘೋಷಣೆಗಳು. ಇನ್ನು ಸಿನಿಮಾ ರಿಲೀಸ್ ಆದ್ರೆ ಚಿತ್ರ ಚಿತ್ರಮಂದಿರವನ್ನ ಹೊಡೆದು ಹಾಕ್ತೀವಿ ಅನ್ನುವಂತ ಎಚ್ಚರಿಕೆ ಕಮಲ್ ವಿರುದ್ಧ ಕರವೇ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಮುಖ್ಯವಾಗಿ ಕಮಲ್ ಹಾಸನ್ ನಿನ್ನೆ ಥಗ್ ಲೈಫ್ ಸಿನಿಮಾದ ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ತಮಿಳು ಭಾಷೆ ಕನ್ನಡದ ಮೂಲ, ಅಂದ್ರೆ ಕನ್ನಡ ಹುಟ್ಟಿದೆ ತಮಿಳಿನಿಂದ ಅನ್ನುವಂತಹ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರತಿಭಟನೆಯ ಕಿಚ್ಚು ತಾರಕಕ್ಕೇರ್ತಾ ಇದೆ. ಹಲವಾರು ಕನ್ನಡ ಪರ ಸಂಘಟನೆಗಳು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇದು ಮುಂದುವರೆದ ವರ್ಷನ್ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಫಿಲ್ಮ್ ಚೇಂಬರ್ಗೆ ನುಗ್ಗಿ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇರೋದು. ಕಮಲ ಹಾಸನ್ ಅಲ್ಲ, ಕಮಂಗಿ ಹಾಸನ್ ಅನ್ನುವಂತ ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ.
ಈಗಾಗಲೇ ನಟ ಕಮಲ ಹಾಸನ್ ವಿರುದ್ಧ ಹಲವಾರು ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮುಖ್ಯವಾಗಿ ಸಿನಿಮಾವನ್ನ ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಮತ್ತೊಂದ್ ಕಡೆ ಅವರ ಫೋಟೋಗೆ ಮಸಿ ಬಳ್ದಿರೋದು, ಇವತ್ತು ಬೆಂಕಿಯನ್ನ ಹಚ್ಚೋದ್ರ ಮೂಲಕವೂ ಕೂಡ ಪ್ರತಿಭಟನೆಗಳು ಜರುಗ್ತಾ ಇದೆ. ಇನ್ನು ಕಮಲ ಹಾಸನ್ ಅಲ್ಲ, ಕಮಂಗಿ ಹಾಸನ್ ಅನ್ನುವಂತಹ ಘೋಷಣೆಗಳು ಕೂಡ ಕೇಳಿ ಬರ್ತಾ ಇದೆ. ಸಿನಿಮಾವನ್ನ ನಾವು ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ, ಹಾಗೂ ಸಿನಿಮಾ ಏನಾದ್ರೂ ರಿಲೀಸ್ ಆಯ್ತು ಅಂತ ಹೇಳಿದ್ರೆ ಚಿತ್ರರಂಗವನ್ನ ಕೂಡ ನಾವು ಉಡೀಸ್ ಮಾಡ್ತೀವಿ ಅನ್ನುವಂತ ರೀತಿಯಲ್ಲಿ ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಕೂಡ ರೊಚ್ಚಿಗೆದ್ದಿದ್ದಾವೆ. ಇದು ಮೊದಲೇನಲ್ಲ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಅವಹೇಳನಕಾರಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಡೋದು. ಈ ಹಿಂದೆ ಕೂಡ ಸೋನು ನಿಗಮ್ ಅವರು ಕಾಲೇಜು ಒಂದರಲ್ಲಿ ನಡೆದ ಸಮಾರಂಭದಲ್ಲಿ ಪೆಹಲ್ಗಾಮ್ ಅಟ್ಯಾಕ್ಗೂ ಕನ್ನಡಿಗರು ಒಂದಕ್ಕೊಂದು ಲಿಂಕ್ ಬೆಸೆದಿದ್ರು. ಅದಾದ್ಮೇಲೆ ಎಫ್ I R ಆಯ್ತು. ಇದಾದ್ಮೇಲೆ ಕಮಲ್ ಹಾಸನ್ ಅವರು ಕೂಡ ತೀವ್ರತರವಾದಂತಹ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಟ್ರು. ಅದಾದ್ಮೇಲೆ ಕ್ಷಮೆಯನ್ನ ಕೇಳಬೇಕು ಅಂತ ಹಲವಾರು ಸಿನಿಮಾ ನಾಯಕರಾಗಿರ್ಬಹುದು ಅಥವಾ ಕನ್ನಡ ಮುಖಂಡರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು ಕೂಡ ಕಮಲ್ ಹಾಸನ್ ಏನ್ ಹೇಳಿದ್ರು, ಈ ವಿಚಾರವನ್ನ ನಾವು ಭಾಷಾ ತಜ್ಞರಿಗೆ ಬಿಟ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ನಾನು ಕ್ಷಮೆಯನ್ನ ಕೇಳೋದಿಲ್ಲ ಅನ್ನುವಂತ ಉದ್ದಟತನವನ್ನ ಮೆರೆದಿದ್ರು. ಪದೇ ಪದೇ ಕನ್ನಡಿಗರ ಮೇಲೆ, ಕನ್ನಡದ ಮೇಲೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಗಳನ್ನ ಕೊಡೋದು ಅಂದ್ರೆ ಮುಖ್ಯವಾಗಿ ನಾವು ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಕಮಲ್ ಹಾಸನ್ ಅವರು ಈ ಹಿಂದೆ ಕೂಡ ಕನ್ನಡ ಸಿನಿಮಾ ರಂಗದಲ್ಲಿ ಅಭಿನಯ ಮಾಡಿದ್ದಾರೆ. ಅದಾದ್ಮೇಲೆ ಹಲವಾರು ಸಿನಿಮಾಗಳಲ್ಲೂ ಕೂಡ ತಮ್ಮದೇ ಆದಂತ ಕಾಂಟ್ರಿಬ್ಯೂಷನ್ ಅನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಕನ್ನಡದ ಬಗ್ಗೆ ಈ ರೀತಿಯಾದಂತಹ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಕಮಲ್ ಹಿರಿಯ ನಟರಾಗಿ ಸ್ವಲ್ಪ ಯೋಚನೆ ಮಾಡಿ ಮಾತನಾಡಬೇಕು, ಕನ್ನಡದ ಬಗ್ಗೆ ಕಮಲ್ ಹೇಳಿಕೆ ತಪ್ಪು ಅಂತ ಸುಮಲತಾ ಅಂಬರೀಶ್ ಅವರು ಕೂಡ ಹೇಳಿದ್ದಾರೆ. ನಟನ ಹೇಳಿಕೆಯಿಂದ ಕನ್ನಡದ ಘನತೆ ಏನು ಕಡಿಮೆ ಆಗೋದಿಲ್ಲ, ಕನ್ನಡ ಭಾಷೆಗೆ ಅದರದ್ದೇ ಆದಂತಹ ಘನತೆ ಇದೆ, ಅಪಮಾನ ಮಾಡಿದ್ದು ಸರಿಯಲ್ಲ, ಹೇಳಿಕೆ ನೀಡುವಾಗ ಎಚ್ಚರಿಕೆಯಿಂದ ನೀಡಬೇಕು. ಕನ್ನಡ ಭಾಷೆಗೆ ಅಪಮಾನವಾದ್ರೆ ಯಾವುದೇ ಕಾರಣಕ್ಕೂ ಕನ್ನಡಿಗರು ಸಹಿಸಿಕೊಳ್ಳೋದಿಲ್ಲ. ಹೀಗಂತ ಬೆಂಗಳೂರಿನಲ್ಲಿ ಹಿರಿಯ ನಟಿ ಸುಮಲತಾ ಅಂಬರೀಶ್ ಸ್ಟೇಟ್ಮೆಂಟ್ ಮಾಡಿರೋದು.
ಅದು ಸರಿಯಲ್ಲ ಅನ್ನೋದು ಎಲ್ಲರ ಒಂದು ವಿಚಾರ. ಯಾಕಂದ್ರೆ ಕನ್ನಡಿಗರಿಗೆ ಭಾಷೆ ಅನ್ನೋದು ತುಂಬಾ ಒಂದು ಹೆಮ್ಮೆ ಆದ ವಿಷಯ ಇದು. ಇದು ತುಂಬಾ ಒಂದು ಸೆನ್ಸಿಟಿವ್ ವಿಷಯನೂ ಅಷ್ಟೇ. ಸೊ ಏನೇ ಇರ್ಲಿ, ಅವರ ಅಭಿಪ್ರಾಯ ಅವ್ರು ತಿಳಿಸಿದ್ದಾರೆ. Is A senior artist, ಆ ಗೌರವ ಇದೆ ನಮ್ಮೆಲ್ರಿಗೂ. ಆದ್ರೆ ಈ ಒಂದು ಹೇಳಿಕೆ ಖಂಡಿತ ಕನ್ನಡಿಗರಿಗೆ ನೋವು ಕೊಡುವಂತ ವಿಷಯನೇ ಇದು. ಯಾರೂನು ಅಂದ್ರೆ ನಮ್ ನಾವ್ ಯಾರು ಪಂಡಿತರಲ್ಲ, ಭಾಷಾ ಪಂಡಿತರಲ್ಲ ನಾವ್ ಯಾರೂನು. ಅಷ್ಟು ಸಾವಿರಾರು ವರ್ಷಗಳ ಹಿಂದೆ ಯಾವ್ದು ಫಸ್ಟ್, ಯಾವ್ದು ಯಾವ ಭಾಷೆಯಿಂದ ಯಾವ ಭಾಷೆ ಹುಟ್ಟಿತ್ತು ಅನ್ನೋದು ನಮ್ಗೆ ಯಾರಿಗೂ ಖಂಡಿತ ಗೊತ್ತಿದೆ ಅಂತ ಯಾರು ಹೇಳೋಕ್ ಬರಲ್ಲ. ಸೊ ಅಂತ ಗೊತ್ತಿಲ್ಲದೆ ಇರೋ ವಿಚಾರದ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅನ್ಸುತ್ತೆ.
ನಾನು ಇದಕ್ಕೂ ಮೀರಿ ನಿನ್ನೆ ನಾನು ಕ್ಷಮೆ ಕೇಳಲ್ಲ ಅನ್ನೋ ಥರ ಹೇಳಿದ್ರು. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ.
ನೋಡಿ, ಅವರ ಅಭಿಪ್ರಾಯವನ್ನ ಅವರು ತಿಳಿಸಿದ್ದಾರೆ, ಅದನ್ನ ನಾವೆಲ್ಲರೂ ಒಪ್ಕೋಬೇಕು ಅಂತ ಏನಿಲ್ವಲ್ಲ. ನೀನು ನಮ್ಮ ಭಾಷೆಯ ಒಂದು ಘನತೆ ಏನಿದೆ ಅದು ಯಾರೋ ಒಬ್ಬರ ಹೇಳಿಕೆಯಿಂದ ಏನು ಕಡಿಮೆ ಆಗುವಂಥದ್ದು ಅಲ್ವಲ್ಲ. ಸೊ ಅವರ ಅಭಿಪ್ರಾಯ.
ಕಮಲ್ ಹಾಸನ್ ಮಾತಿನಿಂದ ಕನ್ನಡಿಗರಿಗೆ ನೋವಾಗಿದೆ. ಬೆಂಗಳೂರಲ್ಲಿ ಹೀಗಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕ್ಷಮೆ ಕೇಳೋದಿಲ್ಲ ಅನ್ನೋದು ದುರಹಂಕಾರದ ನಡೆ. ದೇಶದಲ್ಲಿ ಕಮಲ್ ಹಾಸನ್ ನಟನೆಗೆ ಒಂದು ಬೆಲೆ ಇದೆ, ಒಂದು ವ್ಯಾಲ್ಯೂ ಇದೆ. ಅದನ್ನೇ ಬಂಡವಾಳ ಮಾಡಿಕೊಂಡು ವಿಷ ಬೀಜ ಬಿತ್ತಬಾರದು. ಕಮಲ್ ಹಾಸನ್ ಮಾತಿನಿಂದ ಕನ್ನಡಿಗರಿಗೆ ನೋವಾಗಿದೆ. ಹೀಗಂತ ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆಯನ್ನ ನೀಡಿರೋದು.
ಹೊರತು ಕಮಲ್ ಹಾಸನ್ ಅವರ ತಮಿಳು ಭಾಷೆ ಬಗ್ಗೆ ಅವ್ರಿಗಿರ್ತಕ್ಕಂಥ ಪ್ರೀತಿ, ಪ್ರೇಮ, ಕಾಳಜಿ ನಮ್ಗೆ ಅರ್ಥ ಆಗ್ತದೆ. ಅವರಿಗೆ ತಮಿಳು ಭಾಷೆ ಬಗ್ಗೆ, ಅವರ ಭಾಷೆ ಬಗ್ಗೆ ಪ್ರೇಮ ಇದೆ ಅಂತ ಹೇಳಿ ಕನ್ನಡ ಭಾಷೆ ಬಗ್ಗೆ ಇವತ್ತು ಈ ರೀತಿ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಖಂಡಿತ ಸರಿಯಲ್ಲ. ತಮಿಳು ಭಾಷೆ ಅದರದ್ದೇ ಆದಂತ ಇತಿಹಾಸ ಇದೆ, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅದೇ ರೀತಿ ಕನ್ನಡ ಭಾಷೆಗೂ ಕೂಡ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇರ್ತಕ್ಕಂಥದ್ದು. ಅದನ್ನ ಅರ್ಥ ಮಾಡ್ಕೊಳ್ದೇನೆ ಅದನ್ನ ಅರ್ಥ ಮಾಡ್ಕೊಳ್ದೇನೆ ಈ ರೀತಿ ಕಮಲ್ ಹಾಸನ್ ಅವರು ಬಹಿರಂಗವಾಗಿ ಈ ರೀತಿ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಕನ್ನಡಿಗರಿಗೆ ನೋವುಂಟಾಗಿದೆ. ಇದರ ನಡುವೆನೂ ಸಹ ಅನೇಕ ಪ್ರತಿಕ್ರಿಯೆಗಳು ಬಂದ ನಂತರದಲ್ಲೂ ಸಹ ನಾ ಕ್ಷಮೆ ಕೇಳೋದಿಲ್ಲ ಅಂತಕ್ಕಂಥದ್ದು ದುರಹಂಕಾರದ ನಡೆ. ಇದಕ್ಕೆ ಯಾವುದಕ್ಕೂ ಕೂಡ ನಾವು ಬೆಂಬಲ ಕೊಡೋದಕ್ಕೆ ಸಾಧ್ಯ ಇಲ್ಲ. ಕಮಲ್ ಹಾಸನ್ ಅವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಅವರೊಬ್ರು ಶ್ರೇಷ್ಠ ನಟರು, ಇಡೀ ದೇಶದಲ್ಲಿ ಅವ್ರನ್ನ ಒಂದು ರೆಕಗ್ನೇಷನ್ ಇದೆ. ಆದ್ರೆ ಅದನ್ನೇ ಬಂಡವಾಳ ಹಿಡ್ಕೊಂಡು ಈ ರೀತಿ ಕನ್ನಡ ಮತ್ತು ತಮಿಳು ಭಾಷಿಕರ ಮಧ್ಯೆ ಅಥವಾ ತಮಿಳುನಾಡು ಹಾಗೂ ಕರ್ನಾಟಕದ ಮಧ್ಯೆ ಈ ರೀತಿ ವಿಷ ಬೀಜವನ್ನ ಬಿತ್ತಕ್ಕಂಥ ಕೆಲಸ ಮಾಡಬಾರ್ದು ಅವರು. ಕಮಲ್.
ಕಮಲ್ ಹಾಸನ್ ಸಿನಿಮಾಗಳಿಗೆ ನಿರ್ಬಂಧ ವಿಧಿಸುವಂತೆ ಸಲಹೆ ಕೂಡ ಕೇಳಿ ಬರ್ತಾ ಇದೆ. ಫಿಲ್ಮ್ ಚೇಂಬರ್ಗೆ ಪತ್ರವನ್ನ ಬರೆದಿರುವ ಸಚಿವ ಶಿವರಾಜ್ ತಂಗಡಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ್ ತಂಗಡಗಿ ಪತ್ರವನ್ನ ಬರೆದಿದ್ದಾರೆ. ಕನ್ನಡ ಭಾಷೆ ಬಗ್ಗೆ ನೀಡಿರುವ ಹೇಳಿಕೆಗೆ ತೀವ್ರವಾಗಿ ನೋವಾಗಿದೆ. ಕಮಲ್ ಹೇಳಿಕೆಯಿಂದ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆಯಾಗಿದೆ. ಕಮಲ್ ಹಾಸನ್ ಹಿರಿಯ ನಟ, ಹೇಳ್ಬೇಕು ಅಂದ್ರೆ ಕನ್ನಡದಲ್ಲೂ ಕೂಡ ನಟನೆ ಮಾಡಿದ್ದಾರೆ. ಆದ್ರೆ ಕನ್ನಡದ ಬಗ್ಗೆ ಈ ರೀತಿ ಮಾತನಾಡಿದ್ದು ಶೋಭೆ ತರುವಂತದ್ದಲ್ಲ. ನೆಲ ಜಲ ಭಾಷೆ ವಿಚಾರದಲ್ಲಿ ಯಾರು ಎಷ್ಟೇ ದೊಡ್ಡವರಿದ್ರು ಕೂಡ ಅವರಿಂದ ಇಂತಹ ಹೇಳಿಕೆಗಳನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ತಂಗಡಗಿ ಹೇಳಿರೋದು. ನಟ ಕಮಲ್ ಹಾಸನ್ ಕೂಡಲೇ ಕನ್ನಡಿಗರ ಬಳಿ ಕ್ಷಮೆಯಾಚಿಸಬೇಕು. ಒಂದು ವೇಳೆ ಕ್ಷಮೆ ಕೇಳದಿದ್ರೆ ಅವರ ಚಿತ್ರಗಳಿಗೆ ನಿರ್ಬಂಧವನ್ನ ವಿಧಿಸಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ ಶಿವರಾಜ್ ತಂಗಡಗಿ. ಈಗಾಗಲೇ ಫಿಲ್ಮ್ ಚೇಂಬರ್ಗೆ ಹಲವಾರು ಬೇಡಿಕೆಗಳು ಅಥವಾ ದೂರುಗಳು ಕೂಡ ಸಲ್ಲಿಕೆಯಾಗಿದೆ. ಅಂದ್ರೆ ಒಂದು ಕ್ಷಮೆ ಕೇಳಬೇಕು, ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸಂಬಂಧಪಟ್ಟಂತಹ ಯಾವುದೇ ಸಿನಿಮಾಗಳನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಬಾರ್ದು ಅಂತ ಈಗ ಶಿವರಾಜ್ ತಂಗಡಗಿ ಅವರ ಮನವಿ ಕೂಡ ಅದೇ. ಕಮಲ್ ಹಾಸನ್ ವಿವಾದಾತ್ಮಕ ಸ್ಟೇಟ್ಮೆಂಟ್ ಮಾಡುವಾಗ ನಟ ಶಿವರಾಜ್ ಕುಮಾರ್ ಕೂಡ ಅಲ್ಲೇ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ರಿಯಾಕ್ಟ್ ಮಾಡಿದ್ದಾರೆ. ಭಾಷಾ ವಿವಾದಕ್ಕೆ ಗರಂ ಆಗಿದ್ದಾರೆ. ಕಮಲ್ ಮೇಲೆ ಹಾಗಾದ್ರೆ ಸಾಫ್ಟ್ ಕಾರ್ನರ್ ಇದೆಯಾ ಅಂತ ನಟ ಕಮಲ್ ಹೇಳಿಕೆ ಯಾಕೆ ದೊಡ್ಡದು ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಕನ್ನಡಕ್ಕಾಗಿ ಹೋರಾಡಿ ಸಾಯೋದಕ್ಕೆ ಸಿದ್ಧ. ಕಮಲ್ಗೆ ಕನ್ನಡ ಹಾಗೆ ಕರ್ನಾಟಕದ ಬಗ್ಗೆ ಹೆಮ್ಮೆ ಇದೆ. ಜನರಲ್ಲಿ ಕನ್ನಡ ಪ್ರೇಮ ಸದಾ ಕಾಲ ಇರಬೇಕು. ಮಾತನಾಡಿ ಪೋಸ್ ಕೊಡೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಕನ್ನಡಕ್ಕೆ ನಾವ್ ಏನ್ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೀವಿ ಅದನ್ನ ಮೊದಲು ನೋಡ್ಕೊಳ್ಳಿ. ನಿಮ್ಮ ಮನಸ್ಸನ್ನ ಕೇಳ್ಕೊಂಡು ಬೇರೆಯವ್ರ ಬಗ್ಗೆ ಮಾತನಾಡಿ ಅನ್ನುವಂತ ರೀತಿಯಲ್ಲಿ ಪರೋಕ್ಷವಾಗಿ ನಟ ಶಿವರಾಜ್ ಕುಮಾರ್ ಅವರು ಹೇಳಿರೋದು. ಹಾಗೆ ಕನ್ನಡ ಸಿನಿಮಾದ ಏನು ಸಿನಿಮಾದಲ್ಲೂ ಕೂಡ ಕಮಲ್ ಹಾಸನ್ ನಟಿಸಿದ್ದಾರೆ. ಈ ಸಮಯದಲ್ಲಿ ಏನು ಮಾಡಬೇಕು ಅದನ್ನ ಮಾಡ್ತಾರೆ ಅಂತ ಕೂಡ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಅಭಿಮಾನಿ, ತುಂಬಾ ದೊಡ್ಡ ಪ್ರೀತಿಸ್ತಾರೆ. ಆ, ತಂದೆಯವ್ರ ಬಗ್ಗೆ ಅಷ್ಟೇ ಗೌರವ ಕೊಡ್ತಾರೆ. ನಿನ್ನೆ ಬಂದಾಗ ಅವ್ರು ಕನ್ನಡದ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ, ಆ, ಬ್ಯಾಂಗ್ಳೂರ್ ಬಗ್ಗೆ ಅಷ್ಟೇ ಗೌರವ ಕೊಟ್ಟು ಮಾತಾಡಿದ್ದಾರೆ. ಆ, ನಾವು ಅವ್ರನ್ನ ನೋಡಿ ಬೆಳೆದವರು. ನಾನು ಅವರ ಅಭಿಮಾನಿ, ತುಂಬಾ ದೊಡ್ಡ ಅಭಿಮಾನಿ. ತುಂಬಾ ದೊಡ್ಡ ಅಭಿಮಾನಿ ಅಂದ್ರೆ ಹೇಳ್ಬೋದು, ಎಲ್ಲರು ತಂದೆಯವ್ರು ಇಟ್ಕೊಂಡು ಏನ್ ಸರ್ ಅವ್ರ ಅಭಿಮಾನಿ ಅಂತ ಹೇಳ್ಬೋದು. ಈ ಮಾತಿಗೆ ಏನ್ ಹೇಳಕ್ಕೆ, ತಂದೆಯವರು ಫ್ಯಾಮಿಲಿ ಆಗ್ತಾರೆ, ತಂದೆಯವ್ರ ಸ್ಥಾನ ಬೇರೆ, ಅದೇ ಕಮಲ್ ಹಾಸನ್ ನಾನು ಕೂಡ ಸ್ಥಾನ ಬೇರೆ. ಯಾಕಂದ್ರೆ ನಾನು ಇನ್ಸ್ಪೈರ್ ಆಗಿದ್ದು ಅವರಿಂದ. ನನ್ನ ಒಂದು ಫೇವ್ರೆಟ್ ಆಕ್ಟರ್, ನಿಮ್ಗೆ ಹೆಂಗೆ ಫೇವ್ರೆಟ್ ಆಕ್ಟರ್ ಇತ್ತು, ನನ್ನ ಪಾತ್ರ ಒಂದು ಫೇವ್ರೆಟ್ ಆಕ್ಟರ್. ಖಂಡಿತ ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ, ಅವ್ರು ಖಂಡಿತ ಅದಕ್ಕೆ ಏನ್ ಕೊಡ್ಬೇಕು ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರು ಆ ಇದನ್ನ ಕೊಡ್ತಾರೆ ಅನ್ನೋ ಒಂದು ಭಾವನೆ ನನಗಿದೆ. ಯಾಕಂದ್ರೆ ನಾವು ಸಮಾರಂಭಕ್ಕೆ ಹೋಗಿದ್ದು, ನಮ್ಮನ್ನ ಗೌರವದಿಂದ ಕರೆದಾಗ ಗೌರವದಿಂದ ಹೋಗಿದ್ದೀವಿ. ಅದು ಏನಾಯ್ತು ಏನಂತ ನಮಗೂ ಗೊತ್ತಿಲ್ಲ. ಇವತ್ತು ಬಂದು ನೋಡಿದಾಗ, ನಿನ್ನೆ ಬಂದಾಗ ಇಲ್ಲೇ ಇದ್ರು, ಎಲ್ಲ ಎಲ್ಲ ಹತ್ರ ಮಾತಾಡ್ತಾ ಇದ್ರು, ಇಲ್ಲೇ ಕೇಳ್ಬೋದಾಗಿತ್ತು ಎಲ್ರಿಗೂ. ಬಟ್ ಯಾಕೆ ಕೇಳಿಲ್ಲ ಅಂತ ನನಗೂ ಗೊತ್ತಿಲ್ಲ.
ಕೈಪಾಳ್ಯದಲ್ಲಿ ವರ್ಗಾವಣೆಯ ಜಟಾಪಟಿ ಸೌಂಡ್ ಮಾಡ್ತಾ ಇದೆ. ರಾಜ್ಯದಲ್ಲಿ ಸಿಎಂ ಹಾಗೆ ಡಿಸಿಎಂ ಮಧ್ಯೆ ಟ್ರಾನ್ಸ್ಫರ್ ಫೈಟ್ ನಡೀತಾ ಇದೆಯಾ? ಹಾಗಾದ್ರೆ ಕೈಪಾಳ್ಯದಲ್ಲಿ ಜೋರಾಗಿದೆ ವರ್ಗಾವಣೆಯ ಜಟಾಪಟಿ. ರಾಜ್ಯದಲ್ಲಿ ಸಿಎಂ ಹಾಗೆ ಡಿಸಿಎಂ ಮಧ್ಯೆ ಟ್ರಾನ್ಸ್ಫರ್ ಫೈಟ್ ನಡೀತಾ ಇದೆಯಾ? ಹಾಗಾದ್ರೆ ನೀರಾವರಿ ಅಧಿಕಾರಿಗಳ ವರ್ಗಾವಣೆಗೆ ಡಿಕೆ ಶಿವಕುಮಾರ್ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅನುಮತಿಯನ್ನ ಪಡ್ಕೊಳ್ಳದೆ ಸಿಇಗಳ ವರ್ಗಾವಣೆ, ಇದಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಆಕ್ಷೇಪವನ್ನು ಹೊರಹಾಕ್ತಾ ಇರೋದು. ಐವರು ಮುಖ್ಯ ಇಂಜಿನಿಯರ್ಗಳ ಟ್ರಾನ್ಸ್ಫರ್ ಆಗಿದೆ, ಇದಕ್ಕೆ ಗರಂ ಆಗಿರೋದು ಡಿಕೆ ಶಿವಕುಮಾರ್. ವರ್ಗಾವಣೆ ಸಂಬಂಧ ಸಿಎಸ್ಕೆ ಪತ್ರವನ್ನ ಕೂಡ ಡಿಕೆ ಶಿವಕುಮಾರ್ ಬರೆದಿದ್ದಾರೆ. ಮುಖ್ಯವಾಗಿ ಕೈಪಾಳ್ಯದಲ್ಲಿ ಮತ್ತೆ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟಂತೆ ಜಟಾಪಟಿ ಶುರುವಾಗಿದೆ. ಅಂದ್ರೆ ತಮ್ಮ ಅನುಮತಿ ಇಲ್ಲದೆ ಲೋಕೋಪಯೋಗಿ ಇಲಾಖೆಯಿಂದ ಜಲಸಂಪನ್ಮೂಲ ಇಲಾಖೆಗೆ ಮುಖ್ಯ ಇಂಜಿನಿಯರ್ಸ್ ಅಂದ್ರೆ ಸಿಇಗಳ ವರ್ಗಾವಣೆ ಮಾಡಿದ್ದಕ್ಕೆ ಅಸಮಾಧಾನವನ್ನ ಹೊರಹಾಕ್ತಾ ಇರೋದು ಡಿಕೆ ಶಿವಕುಮಾರ್. ವರ್ಗಾವಣೆ ಇರಬಹುದು ಅಥವಾ ನೇಮಕಾತಿ ಇರಬಹುದು, ನನ್ನ ಅನುಮತಿಯನ್ನ ಪಡ್ಕೋಬೇಕು, DPAR ನಿಂದ ಆದೇಶವನ್ನ ಹೊರಡಿಸಬೇಕು ಅಂದ್ರೆ ಅನುಮತಿ ಕಡ್ಡಾಯ. ನನ್ನ ಪೂರ್ವಾನುಮತಿಯನ್ನ ಪಡೆದ ನಂತರ ಏನೇ ಆದೇಶ ಇದ್ರೂ ಹೊರಡಿಸಿ. ಆದ್ರೆ ಮೇ ಒಂಬತ್ತರ ಆದೇಶದಲ್ಲಿ ನನ್ನ ಅನುಮತಿ ಇಲ್ಲದೆ ವರ್ಗಾವಣೆ ಆಗಿದೆ, ನನ್ನ ಸೂಚನೆಯನ್ನ ಕಡೆಗಣಿಸಿ ಆದೇಶ ನೀಡಿರೋದಕ್ಕೆ ನನ್ನ ಆಕ್ಷೇಪಣೆ ಇದೆ, ತಕ್ಷಣವೇ ವರ್ಗಾವಣೆ ಆದೇಶವನ್ನ ವಾಪಸ್ ಪಡ್ಕೊಳ್ಬೇಕು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಹೀಗಂತ ಡಿಸಿಎಂ ಡಿಕೆ ಶಿವಕುಮಾರ್ ಪತ್ರವನ್ನ ಕೂಡ ಬರೆದಿದ್ದಾರೆ. ಮುಖ್ಯವಾಗಿ ಯಾವುದೇ ವರ್ಗಾವಣೆ ಇರಬಹುದು ಅಥವಾ ಯಾವುದೇ ನೇಮಕಾತಿ ಇರಬಹುದು, ಮೊದಲು ನನ್ನ ಅನುಮತಿಯನ್ನ ಪಡ್ಕೊಳ್ಬೇಕು. DPAR ನಿಂದ ಆದೇಶ ಹೊರಡಿಸಬೇಕು ಅಂದ್ರೆ ಅನುಮತಿಯನ್ನ ಪಡ್ಕೊಳ್ಳೇಬೇಕು, ಅದು ಮ್ಯಾಂಡೇಟ್ರಿ. ನನ್ನ ಪೂರ್ವಾನುಮತಿಯನ್ನ ಪಡೆದ ನಂತರ ಏನೇ ಆದೇಶ ಇರಲಿ, ಅದು ವರ್ಗಾವಣೆ ಇರಬಹುದು, ನೇಮಕಾತಿ ಇರಬಹುದು, ಅದನ್ನ ಹೊರಡಿಸಿ. ಆದ್ರೆ ಮೇ ಒಂಬತ್ತರಲ್ಲಿ ಒಂದು ಆದೇಶವನ್ನ ಹೊರಡಿಸಲಾಗುತ್ತೆ. ಆ ಆದೇಶದಲ್ಲಿ ನಾನು ಅನುಮತಿಯನ್ನ ಕೊಟ್ಟಿಲ್ಲ, ಆ ವಿಚಾರವನ್ನ ನನ್ನ ಗಮನಕ್ಕೆ ತಂದಿಲ್ಲ, ನನ್ನ ಸೂಚನೆಗಳಲ್ಲೆಲ್ಲ ಕೂಡ ಕಡೆಗಣಿಸಿ ಆದೇಶ ನೀಡಿರೋದಕ್ಕೆ ನನ್ನ ಆಕ್ಷೇಪಣೆ ಇದೆ ಅಂತ ಈಗಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪತ್ರವನ್ನ ಬರೆದಿರುವುದು. ಹಾಗೆ ಈ ಆದೇಶ ಏನಿದ್ರು ಕೂಡ ತಕ್ಷಣ ವಾಪಸ್ ಪಡ್ಕೊಳ್ಬೇಕು ಅಂತ ಕೂಡ ಶಾಲಿನಿ ರಜನೀಶ್ಗೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಇಂಜಿನಿಯರ್ಸ್ ವರ್ಗಾವಣೆ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಕೆಲಸ ಮಾಡೋಕೆ ಇಂಜಿನಿಯರ್ಸ್ಗಳು ಇಲ್ಲದಂತಾಗಿದೆ, ನಮ್ಮ ಇಲಾಖೆಗೆ ಇಂಜಿನಿಯರ್ಸ್ ಬರ್ತಾರೆ, ಬಂದು ಪ್ರಮೋಷನ್ ಪಡ್ಕೊಂಡು ಹೋಗ್ತಾರೆ ಅನ್ನುವಂತ ರೀತಿಯಲ್ಲಿ ರಿಯಾಕ್ಟ್ ಮಾಡಿರೋದು. ಕೆಲಸ ಮಾಡೋದಕ್ಕೆ ಇಂಜಿನಿಯರ್ಸ್ಗಳೇ ಇಲ್ಲದಂತಾಗಿದೆ. ಮುಖ್ಯವಾಗಿ ನಮ್ಮ ಇಲಾಖೆಗೆ ಇಂಜಿನಿಯರ್ಸ್ಗಳು ಬರ್ತಾರೆ, ಇಂಜಿನಿಯರ್ಸ್ಗಳು ಬಂದು ಪ್ರಮೋಷನ್ ತೆಗೆದುಕೊಂಡು ಹೊರಟೋಗ್ತಾರೆ. ಪಿಡಬ್ಲ್ಯೂಡಿ ಜಿಲ್ಲಾ ಪಂಚಾಯಿತಿಗೆ ಅಧಿಕಾರಿಗಳು ಹೊರಟೋಗ್ತಾರೆ. ಹೀಗಾಗಿ ಯಾರನ್ನು ಕೂಡ ರಿಲೀವ್ ಮಾಡಬೇಡಿ ಅಂತ ಸಿಎಸ್ಕೆ ಹೇಳಿದ್ದೇನೆ. ಇನ್ನು ನೀರಾವರಿ ಕೆಲಸ ಮಾಡೋದಕ್ಕೆ ಇಂಜಿನಿಯರ್ಸ್ಗಳು ಬರೋದಿಲ್ಲ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ.
ಅಂತ ಬರೀ ಏನಾಗಿದೆ, ನಮ್ಮ ಇಲಾಖೆಯಲ್ಲಿ ಬರ್ತಾರೆ ಇಂಜಿನಿಯರ್ಗಳು, ಪ್ರಮೋಷನ್ ತಗೋಬಿಡ್ತಾರೆ. ಇಲ್ಲಿ ಪ್ರಮೋಷನ್ ತಗೋಬಿಟ್ರೆ ತಗೋಬಿಟ್ಟು ಪಿ ಡಬ್ಲ್ಯೂ ಡಿ ಹೋಗೋದು, ಜಿಲ್ಲಾ ಪಂಚಾಯತಿಗೆ ಹೋಗೋದು, ಬೇರೆ ಕಡೆ ಹೋಗೋದು, ಸುಮಾರು ಜನ ಹೊರಟೋಗಿದ್ದಾರೆ. ನಮ್ಮಲ್ಲಿ ಇಂಜಿನಿಯರ್ಸ್ಗಳಿಲ್ಲ. ಈಗೆಲ್ಲ ಇಂಥ ಕೆಲ್ಸಕ್ಕೆಲ್ಲ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ಗಳು ಬೇಕು. ಅದಕ್ಕೆ ಯಾರನ್ನೂ ರಿಲೀವ್ ಮಾಡ್ಬಿಡಿ, ಯಾರನ್ನೂ ಪೋಸ್ಟ್ ಮಾಡ್ಬಿಡಿ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಇದು ಸಂದರ್ಭ ಏನಾಗ್ತದೆ ಅಂದ್ರೆ, ಮೇಲ್ಗಡೆ ಲೆವೆಲ್ ಅಲ್ಲಿ ಪರ್ಮಿಷನ್ಸ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ.
ತಮ್ಮ ಅನುಮತಿ ಇಲ್ಲದೆ ಯಾರು ಮಾಡಿದ್ರು ವರ್ಗಾವಣೆ?
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ ಎಂ ಎಲ್ ಎಗಳಿಗೆ ನನಗೆ ಪ್ರೆಷರ್ ಹಾಕ್ಬಿಟ್ಟು ಇವನೊಬ್ಬನ್ ಬಿಟ್ಬಿಡಿ, ಇವನೊಬ್ಬನ್ ಬಿಟ್ಬಿಡಿ, ಪಿ ಡಬ್ಲ್ಯೂ ಬಿಟ್ಬಿಡಿ, ಜಿಲ್ಲಾ ಪಂಚಾಯತಿ ಬಿಟ್ಬಿಡಿ, ಇನ್ನು ಟೌನ್ ಪ್ಲಾನಿಂಗ್ ಕಳ್ಸಿ ಅಂತ ಬರೀ ಆಯ್ಕಟ್ ಜಾಗಗಳಿಗೆ ಹೋಗ್ತಾ ಇದಾರೆ. ನೀರಾವರಿಗೆ ಇಂಜಿನಿಯರ್ಗಳು ಕೆಲಸ ಮಾಡಕ್ಕೆ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ನಾನು ಯಾರನ್ನೂ ರಿಲೀವ್ ಮಾಡ್ಬೇಡಿ, ನನ್ಗೆ ತಿಳಿಸಿ ಅಂತ ಹೇಳಿದ್ದೀನಿ.
ರಾಜಕಾಲುವೆ ತೆರವು ಕಾರ್ಯಾಚರಣೆ ಯಾವಾಗಿಂದ?
ನ್ಯೂಸ್ ಜಂಕ್ಷನ್ ಅಲ್ಲಿ short break.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. ಕರಾವಳಿಯಲ್ಲಿ ನರಮೇಧಕ್ಕೆ ಮಹಾ ಸಂಚು ನಡೆದಿತ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಪೂರಕ ಎಂಬಂತೆ ಬೆಂಗಳೂರಿನಲ್ಲಿ ದಿನೇಶ್ ಗುಂಡೂರಾವ್ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಕರಾವಳಿಯಲ್ಲಿ ನರಮೇಧಕ್ಕೆ ಮಹಾ ಸಂಚು ನಡೆದಿತ್ತಾ ಅಂತ, ಯಾಕಂದ್ರೆ ಬೆಂಗಳೂರಿನಲ್ಲಿ ಇದಕ್ಕೆ ಪೂರಕ ಎಂಬಂತೆ ದಿನೇಶ್ ಗುಂಡೂರಾವ್ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಅಬ್ದುಲ್ ಕೊಲೆ ಮಾತ್ರ ಅಲ್ಲ, ಹತ್ಯಾಕಾಂಡಕ್ಕೆ ಸಂಚನ್ನ ರೂಪಿಸಲಾಗಿತ್ತ. ಹಾಗಾದ್ರೆ ಹೆಚ್ಚು ಜನರನ್ನ ಕೊಲ್ಲಬೇಕು ಅನ್ನುವಂತ ಪಿತೂರಿ ಕೂಡ ನಡೆದಿತ್ತು.
ಕರಾವಳಿಯಲ್ಲಿ ಉಗ್ರವಾದದ ವಾತಾವರಣವನ್ನ ಸೃಷ್ಟಿ ಮಾಡಲಾಗ್ತಾ ಇದೆ. ಭಯ, ಆತಂಕ ಸೃಷ್ಟಿಸ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಹೆಚ್ಚು ಜನರನ್ನ ಕೊಲೆ ಮಾಡೋದಕ್ಕೆ ಆಲೋಚನೆಯನ್ನ ಕೂಡ ಮಾಡಿದ್ರು. ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡೋದೇ ಕೆಲವರ ಕೆಲಸ ಆಗಿಬಿಟ್ಟಿದೆ. ಒಬ್ಬ ಅಮಾಯಕನನ್ನ ಹೊಡೆದು ಹತ್ಯೆ ಮಾಡಿದ್ದಾರೆ ಅಂದ್ರೆ ಮುಸ್ಲಿಮರು ಏನೇ ಮಾತನಾಡಿದ್ರು ಟಾರ್ಗೆಟ್ ಮಾಡಲಾಗ್ತಾ ಇದೆ. ನೋ ಕೊಲೆ ಪ್ರಕರಣದ ಸಂಬಂಧ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಮತ್ತೆ ಚರ್ಚೆ ಮಾಡ್ತೀನಿ ಅಂತ ಕೂಡ ದಿನೇಶ್ ಗುಂಡೂರಾವ್ ಹೇಳಿರುವುದು.
ಹೋಗ್ತಕ್ಕಂಥ ನಿನ್ನೆ ಮೊನ್ನೆ ಆದಂತ ಒಂದು ಕೆಟ್ಟ ಘಟನೆ ಇವತ್ತು ನಿಜವಾಗ್ಲೂ ನಮ್ಗೆಲ್ರಿಗೂ ಬಹಳ ಒಂದು ಆ, ಬೇಸರ, ನೋವು ಮತ್ತು ಆ, ಇದರಿಂದ ಬಹಳ ನೋವಾಗಿದೆ. ಅದನ್ನ ಅದ್ರ ಬಗ್ಗೆ ನಾನು ನಿನ್ನೆ ತೀರ್ಥಹಳ್ಳಿಲಿದ್ದೆ. ಆಮೇಲೆ ಮುಖ್ಯಮಂತ್ರಿ ಜೊತೆನೂ ನಿನ್ನೆನೂ ಎಲ್ಲ ಚರ್ಚೆ ಮಾಡಿದ್ರು. ಇವತ್ತು ಕೂಡ ಎಲ್ಲ ಒಂದು ಡಿಸ್ಕಷನ್ ಹೋಮ್ ಮಿನಿಸ್ಟರ್ ಜೊತೆ ಮಾಡಿ ಮುಂದೆ ಯಾವ ತರ ಕ್ರಮ ತಗೊಳ್ಬೇಕು ಅಂತಲೂ ಕೂಡ ನೋಡ್ಬೇಕಾಗಿದೆ. ಯಾಕಂದ್ರೆ ಇದು ಬಹಳ ಅತ್ಯಂತ ಒಂದು ಆ, ಉಗ್ರವಾದಂತಹ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಸನ್ನಿವೇಶ ಅಲ್ಲಿ ಆ, ಆಗ್ತಾ ಇರುವಂತದ್ದು ಇದು ಬಹಳ ಆ, ಒಂದು ಆತಂಕ ಸೃಷ್ಟಿ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಆ, ಇದು ಒಂದು ರೀತಿ ಆ, ಭಯವನ್ನ ಸೃಷ್ಟಿ ಮಾಡುವಂಥದ್ದು ಮತ್ತು ಕಾನೂನಿಗೆ ನಮ್ಗೆ ಯಾವುದೇ ರೀತಿಯ ಭಯ ಇಲ್ಲ, ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಆ, ಒಂದು ಮನಸ್ಥಿತಿಗೆ ಹೋಗ್ತಕ್ಕಂಥ ಆ, ಎಲ್ಲ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಿನ್ನೆಯ.
ಮಂಗಳೂರಿನಲ್ಲಿ ಕೋಮುಗಲಭೆ ನಡೆಯದಂತೆ ಕಠಿಣ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿದ್ದಾರೆ. ಮಂಗಳೂರಿನಲ್ಲಿ ಕೋಮುಗಲಭೆ ನಡೆಯದಂತೆ ಕಠಿಣ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿದ್ದಾರೆ. ಅಬ್ದುಲ್ ರಹೀಂ ಹತ್ಯೆ ಕೇಸ್ ಯಾರೇ ಇದ್ರೂ ಕೂಡ ಆ ಕೇಸ್ನಲ್ಲಿ ಬಂಧನ ಮಾಡ್ತೀವಿ. ಹಿಂದೂ ಹಾಗೆ ಮುಸ್ಲಿಮರ ನಡುವೆ ಯಾವುದೇ ದ್ವೇಷ ಇರಬಾರ್ದು. ಈ ವಿಚಾರವಾಗಿ doctor G Parameshwar, B K Hariprasad ಕೂಡ ತೀವ್ರವಾಗಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಪ್ರತಿ ಸಲ ಈ ರೀತಿ ಆದ್ರೆ ಕಣ್ ಮುಚ್ಕೊಂಡು ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಉಡುಪಿ, ಶಿವಮೊಗ್ಗ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆ ಸೂಕ್ಷ್ಮವಾದಂತಹ ಪ್ರದೇಶಗಳು. ಮತ್ತೆ ಈ ರೀತಿಯ ಘಟನೆ ಆಗದಂತೆ ಕ್ರಮ ಕೈಗೊಳ್ತೀವಿ ಅಂತ ಕೂಡ ಹೇಳಿರೋದು. ಮಂಗಳೂರಿನಲ್ಲಿ ಕೋಮು ಗಲಭೆ ನಡೆಯದಂತೆ ಕಠಿಣ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಅದರಲ್ಲೂ ಕೂಡ ಪ್ರತಿ ಬಾರಿಯೂ ಸ್ಟೇಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಕ್ರಮವನ್ನ ವಹಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಸಿದ್ದರಾಮಯ್ಯ ಅವರು ಕೂಡ ಏನ್ ಹೇಳಿದ್ದಾರೆ ಒಮ್ಮೆ ನೋಡ್ಕೊಂಡ್ ಬರೋಣ.
ಅಲ್ಲಿಗೆ ಈಗ ಸೌಹಾರ್ದತೆ ಬರಬೇಕು. ಅಲ್ಲಿ ಹಿಂದೂಗಳು ಮುಸಲ್ಮಾನರು ಯಾವುದೇ ಕಾರಣಕ್ಕೆ ದ್ವೇಷ ಇರಬಾರ್ದು, ಆ ಸೌಹಾರ್ದತೆ ಬರ್ಬೇಕು. ಅದಕ್ಕೆ ಸುಮ್ಮನೆ ಚರ್ಚೆ ಮಾಡ್ತಾ ಇದ್ದೀನಿ. ನಾನು ಹರಿಪ್ರಸಾದ್ಗೆ ನೀನು ಹೋಗಿದ್ ಬರ್ರಿ ಮಂಗಳೂರಿಗೆ ಅಂತ ಹೇಳ್ತಾ ಇದ್ದೆ. ನೋಡಪ್ಪ, ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಕಾನೂನು ರೀತಿಯ ಕ್ರಮ ತಗೋತೀವಿ, ಗೊತ್ತಾಯ್ತಾ? ಯಾರು ಕಾನೂನಿಗಿಂತ ದೊಡ್ಡವರಲ್ಲ, ಕಠಿಣವಾದಂತ ಕ್ರಮ ತಗೋತೀವಿ.
Sir, anti anti communal force ಮಾಡ್ತೀರಾ ಸರ್?
ಆ ನಾವು ಇನ್ನೂ ಚರ್ಚೆ ಮಾಡ್ತಾ ಇದ್ದೀವಿ.
ಅವೆಲ್ಲ ನೋಡಿ, ಅಲ್ಲ, ಪಾಲಿಟಿಕ್ಸ್ ಏನೂ ಇಲ್ಲ, ಬರೀ ಮಂಗಳೂರು ಅಷ್ಟೇ. Thank you.
Sir sir ಇನ್ನೂ ಸರ್ ಇನ್ನೂ ಒಂದು ಚರ್ಚೆ ಸರ್.
Coffee
ಈ ಭೇಟಿ ಒಂದು ರೀತಿಯ ಸಂದೇಶ ರವಾನೆ ಪಕ್ಷದೊಳಗಡೆ.
ಏನ್ ಅದು ಅದು ನಿಮ್ಮ ಅನಿಸಿಕೆಗಳು, ನೀವೇನು ಬೇಕಾದ್ರೂ ಅನ್ಕೊಳ್ಬೋದು, ಅದಕ್ಕೆ ನಾನೇನು ಹೇಳಲಿಕ್ಕಾಗೋದಿಲ್ಲ.
ಹಾ.
ಕೇವಲ ಮಂಗಳೂರಿನಲ್ಲಿ ಕರಾವಳಿಯಲ್ಲಿ ಯಾವ ರೀತಿ ಶಾಂತಿ ನೆಲೆಸಬೇಕು ಅನ್ನೋದಕ್ಕೆ ಕೆಲವು ವಿಚಾರಗಳನ್ನ ಮಾತಾಡಿದ್ವಿ.
ಇರ್ಬೋದು, ಈ ರೀತಿ ಕಮ್ಯುನಲ್ ಆಕ್ಟಿವಿಟೀಸ್ಗಳು ಎಲ್ಲೆಲ್ಲಾಗುತ್ತೆ ಇವುಗಳನ್ನ ಬಹಳ ಸೂಕ್ಷ್ಮ ಪ್ರದೇಶಗಳಾಗಿ ನಾವು ಪರಿಗಣಿಸ್ತೇವೆ. ಮತ್ತು ಯಾರನ್ನು ಮುಲಾಜಿಲ್ಲದೆ ನಾನು ಹೇಳೋದಿಲ್ಲ ಏನ್ ಕ್ರಮ ತಗೊಳ್ತೀವಿ ಅಂತ ಹೇಳಿ ಹೇಳೋದಕ್ಕೆ ಹೋಗೋದಿಲ್ಲ. ಖಂಡಿತವಾಗಿ ಇದನ್ನ ಹತ್ತಿಕ್ಕದೆ ಬಿಡೋದಿಲ್ಲ. ಈ ಏನು ಆ, ಕೋಮು ಗಲಭೆಗಳಾಗ್ತಾ ಇದೆ ಅಥವಾ ಯಾವುದೇ ಈ ರೀತಿ ಉದ್ದೇಶದಿಂದ ಕೊಲೆಗಳಾಗ್ತಾ ಇದೆ, ಅದನ್ನ ಹತ್ತಿಕ್ಕದೆ ಬಿಡೋದಿಲ್ಲ ಸರ್ಕಾರ. ಯಾವ ಮುಲಾಜಿಲ್ಲದೆ ಕೂಡ ನಾವು ಕ್ರಮವನ್ನ ತಗೊಳ್ತೀವಿ.
ಸರ್, ಹಿಂದೆ ಕೂಡ ಇಂತಹ ಘಟನೆಗಳು ಆದಂತ ಸಂದರ್ಭದಲ್ಲಿ ಇದೇ ಮಾತನ್ನು ಕೂಡ ಸರ್ಕಾರದಿಂದ ಉತ್ತರ ಬರ್ತಿರುವಂತದ್ದು. ಯಾಕೆ ಪದೇ ಪದೇ ಯಾಕೆ ಆ ಪ್ರದೇಶದಲ್ಲಿ ಆ
ಇಲ್ಲ, ಈಗ ಅಲ್ಲಿ ಒಂದು ವಾತಾವರಣ ಕೆಡಿಸ್ಬಿಟ್ಟಿದ್ದಾರೆ, ವಾತಾವರಣ ಕೆಟ್ಟಿದೆ. ಒಬ್ರು ಇವ್ರು ಮರ್ಡರ್ ಮಾಡಿದ್ರೆ ಅವರೊಂದು ಮರ್ಡರ್ ಮಾಡೋದು, ಅವರೊಂದು ಮಾಡಿದ್ರೆ ಇವ್ರು ಮಾಡೋದು, ಈ ರೀತಿ ಈ ದ್ವೇಷ ಭಾವನೆ ಬಂದ್ರೆ ಸಮಾಜ ಎಲ್ಲಿ ಉಳಿಯೋದು, ಅಲ್ಲಿ ಅಲ್ಲಿ ಜೀವನ ಮಾಡೋಕ್ಕಾಗುತ್ತಾ? ಅದನ್ನ ಸರ್ಕಾರ ನಾವು ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ. ಖಂಡಿತವಾಗಿ ಇದನ್ನ ನಿಲ್ಲಿಸ್ತೀವಿ, ನಿಲ್ಲಿಸದೆ ಬಿಡೋದಿಲ್ಲ.
Sir, anti communal.
ಕೈ ಹೈಕಮಾಂಡ್ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಕೈ ನಾಯಕರಲ್ಲಿ ಸಂಚಲನ ಮೂಡುವಂತಹ ಒಂದು ಕೆಲಸ ಆಗಿದೆ. ಏನು ಅಂತ ಹೇಳಿದ್ರೆ, ಬಿ ಕೆ ಹರಿಪ್ರಸಾದ್ ಅನ್ನ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿದ್ದಾರೆ. ವರಿಷ್ಠರ ರಾಜ್ಯ ಪ್ರವಾಸ ಬೆನ್ನಲ್ಲೇ ಕೈನಲ್ಲಿ ಸಂಚಲನ ಮೂಡಿದೆ. ಬಿಕೆ ಹರಿಪ್ರಸಾದ್ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದಾರೆ. ಸಂಪುಟ ಸರ್ಜರಿ ಚರ್ಚೆ ವೇಳೆಯೇ ಇಬ್ಬರು ಮಾತುಕತೆಯನ್ನ ನಡೆಸಿರೋದು. ಸಿಎಂ ಸಿದ್ದರಾಮಯ್ಯ ಹಾಗೆ ಬಿಕೆ ಹರಿಪ್ರಸಾದ್ ದಿಢೀರಂತ ಭೇಟಿ ಮಾಡಿರೋದು. ಸದಾಶಿವನಗರದ ಎಂಎಲ್ಸಿ ಹರಿಪ್ರಸಾದ್ ನಿವಾಸದಲ್ಲಿ ಚರ್ಚೆ ನಡೆದಿದೆ. ವರಿಷ್ಠರ ಭೇಟಿ ಬಳಿಕ ಮಹತ್ವವನ್ನ ಪಡ್ಕೊಳ್ತಾ ಇದೆ ಸಿಎಂ ಭೇಟಿ. ನಿನ್ನೆ ರಾಜ್ಯಕ್ಕೆ ಭೇಟಿ ನೀಡಿದ್ರು ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಹಾಗೆ ಸಿದ್ದರಾಮಯ್ಯಗೆ ಸಚಿವ ಜಮೀರ್ ಅಹಮದ್ ಸಾಥ್ ಅನ್ನ ಕೂಡ ನೀಡಿದ್ರು. ಮುಖ್ಯವಾಗಿ ಆಪರೇಷನ್ ಸಿಂಧೂರ ಕುರಿತಂತೆ ನಿನ್ನೆ ಅದಕ್ಕೆ ಒಂದು ಟ್ರಿಬ್ಯೂಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ನಿನ್ನೆ ರಾಜ್ಯಕ್ಕೆ ಅಂತ ಹೈಕಮಾಂಡ್ ಭೇಟಿಯನ್ನ ನೀಡಿದ್ರು, ಪ್ರವಾಸವನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಇವತ್ತು ಬಿ ಕೆ ಹರಿಪ್ರಸಾದ್ ಅವರ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ನೀಡಿದ್ದಾರೆ. ಹಲವಾರು ಕ್ಯೂರಿಯಾಸಿಟಿಯನ್ನ ಮೂಡಿಸ್ತಾ ಇದೆ. ಅಂದ್ರೆ ಯಾವ ವಿಚಾರಕ್ಕೆ ಭೇಟಿಯನ್ನ ಮಾಡಿದ್ರು, ಅದರಲ್ಲೂ ಕೂಡ ಸಚಿವ ಸಂಪುಟ ಸರ್ಜರಿಯ ಬಳಿಕ ಈ ಮೀಟಿಂಗ್ ಆಗಿರೋದ್ರಿಂದ ಅದು ಕೂಡ ದಿಢೀರ್ ಭೇಟಿ ಇದು. ಹಾಗಾಗಿ ಹಲವಾರು ಕುತೂಹಲ ಹಾಗೆ ಮಹತ್ವವನ್ನ ಪಡ್ಕೊಳ್ತಾ ಇರೋದು. ಸದಾಶಿವನಗರದ ಎಂಎಲ್ಸಿ ಬಿ ಕೆ ಹರಿಪ್ರಸಾದ್ ಅವರ ಮನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಹೋಗಿದ್ದಾರೆ. ಏನ್ ಮಾತನಾಡಿದ್ದಾರೆ, ಅದರಲ್ಲೂ ಕೂಡ ಹೈಕಮಾಂಡ್ ಬಂದ ನಂತರದಲ್ಲಿ ಆಗಿರುವಂತಹ ಭೇಟಿ ಹಲವಾರು ಚರ್ಚೆಗಳಿಗೆ ಗ್ರಾಸವಾಗ್ತಾ ಇರೋದು. ಹಳೆ ಹುಬ್ಬಳ್ಳಿ ಗಲಭೆ ಕೇಸ್ ವಾಪಸ್ ಪಡೆದಿದ್ದ ಆದೇಶ ರದ್ದಾಗಿದೆ. ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಮಹತ್ವದ ಆದೇಶ ಹೊರಡಿಸಲಾಗಿರುವುದು. ಹಳೆ ಹುಬ್ಬಳ್ಳಿ ಗಲಭೆ ಕೇಸ್ ವಾಪಸ್ ಪಡೆದಿದ್ದ ಆದೇಶ ರದ್ದಾಗಿದೆ. ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಮಹತ್ವದ ಆದೇಶ ಹೊರಬಂದಿರುವುದು. ನಲವತ್ಮೂರು ಕ್ರಿಮಿನಲ್ ಪ್ರಕರಣ ವಾಪಸ್ಗೆ ಹೈಕೋರ್ಟ್ ಬ್ರೇಕ್ ಹಾಕಿದೆ. ಗಲಭೆಕೋರರ ಮೇಲಿನ ಕೇಸನ್ನ ಸರ್ಕಾರ ವಾಪಸ್ ಪಡ್ಕೊಂಡಿತ್ತು. ಸರ್ಕಾರದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಹದಿನೈದರ ಆದೇಶವನ್ನ ವಾಪಸ್ ಪಡ್ಕೊಂಡಿರೋದು. ಸಿಜೆ ಎನ್ ವಿ ಅಂಜಾರಿಯಾ, ನ್ಯಾಯಮೂರ್ತಿ ಕೆ ವಿ ಅರವಿಂದ್ ಪೀಠ ಆದೇಶವನ್ನ ನೀಡಿರೋದು. ಸರ್ಕಾರದ ಕ್ರಮವನ್ನ ಪ್ರಶ್ನೆ ಮಾಡಿ ಪಿಲ್ ಅನ್ನ ಗಿರೀಶ್ ಭಾರದ್ವಾಜ್ ಸಲ್ಲಿಕೆ ಮಾಡಿದ್ರು. ಹೈಕೋರ್ಟ್ ಆದೇಶದಿಂದ ರಾಜ್ಯ ಸರ್ಕಾರಕ್ಕೆ ಮತ್ತೆ ಮುಖಭಂಗವಾಗಿದೆ. ಹಳೆ ಹುಬ್ಬಳ್ಳಿ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಮತ್ತೆ ಆದೇಶವನ್ನ ರದ್ದು ಮಾಡಬಾರದು ಅಂತ ಆದೇಶ ಹೊರಬಂದಿರೋದು. ಅಂದ್ರೆ ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಮಹತ್ವದ ಆದೇಶ ಇದು. ರಾಜ್ಯ ಸರ್ಕಾರ ಈ ಹಿಂದೆ ಇದಕ್ಕೆ ನಲವತ್ಮೂರು ಕ್ರಿಮಿನಲ್ ಪ್ರಕರಣವನ್ನ ವಾಪಸ್ ತೆಗೆದುಕೊಳ್ಳುವಂತೆ ಹೇಳಿತ್ತು. ಅದಾದ್ಮೇಲೆ ಹೈಕೋರ್ಟ್ ಮೆಟ್ಟಿಲೇರಿತ್ತು ಈ ಗಲಭೆ ಕೇಸ್. ಇವತ್ತು ಬಂದಿರುವ ಆದೇಶ ಏನು ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹದಿನೈದರ ಆದೇಶವನ್ನ ರದ್ದುಪಡಿಸಿದೆ. ಇದರಿಂದ ಸರ್ಕಾರಕ್ಕೂ ಕೂಡ ತೀವ್ರತರವಾದಂತಹ ಮುಖಭಂಗವಾಗಿರೋದು. ಇನ್ನು ಸಿಜೆ ಎನ್ ಅಂಜಾರಿಯಾ ಇವರು ಕೂಡ ರಾಜ್ಯ ಸರ್ಕಾರವನ್ನ ಪ್ರಶ್ನಿಸಿ ಕೆಲವೊಂದಷ್ಟು ಪಿಲ್ ಅರ್ಜಿಯನ್ನ ಕೂಡ ಗಿರೀಶ್ ಭಾರದ್ವಾಜ್ ಅವರು ಸಲ್ಲಿಕೆ ಮಾಡಿದ್ರು. ಹೈಕೋರ್ಟ್ ಆದೇಶ ಈ ರೀತಿಯಾಗಿ ಬರುತ್ತೆ ಅಂತ ಕೂಡ ಹೇಳಕ್ ಅಂದ್ರೆ ಅನ್ಕೊಳ್ಳೋದಕ್ಕೂ ಸಾಧ್ಯ ಆಗಿರ್ಲಿಲ್ಲ. ರಾಜ್ಯ ಸರ್ಕಾರವೇ ಈ ಸಂಬಂಧ ಆದೇಶವನ್ನ ನೀಡಿತ್ತು. ಹಾಗಾಗಿ ಇವತ್ತು ಬಂದಂತಹ ಆದೇಶ ಏನಿದೆ ಇದರಿಂದ ರಾಜ್ಯ ಸರ್ಕಾರಕ್ಕೂ ಕೂಡ ತೀವ್ರತರವಾದಂತಹ ಮುಖಭಂಗ ಆಗಿರೋದು. ಬರೋಬ್ಬರಿ ನಲವತ್ಮೂರು ಕ್ರಿಮಿನಲ್ ಪ್ರಕರಣ ಇತ್ತು, ಅದನ್ನ ವಾಪಸ್ ಪಡ್ಕೊಂಡು ಮತ್ತೆ ತನಿಖೆಯನ್ನ ನಡೆಸಬೇಕು ಅನ್ನುವಂತ ರೀತಿಯಲ್ಲಿ ಹೈಕೋರ್ಟ್ ಈಗಾಗಲೇ ಆದೇಶವನ್ನ ನೀಡಿರುವುದು.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ಇದರ ಮಧ್ಯದಲ್ಲಿ ಇತಿಹಾಸವನ್ನ ಸೃಷ್ಟಿ ಮಾಡಿದೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಪ್ರವಾಹದಿಂದ ಹೊರಬರೋದಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಕೊಡುಗೆಯನ್ನ ನೀಡ್ತಾ ಇದೆ. ವಾಟರ್ ಬೆಂಗಳೂರಿಗೆ ಜಿಬಿಎದಿಂದ ಬೋಟ್ ಯೋಜನೆಯನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ವಲಯವಾರು ಬೋಟ್ ಖರೀದಿಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮುಂದಾಗಿದೆ. ಒಟ್ಟು ಏಳು ಬೋಟ್ ಖರೀದಿಗೆ ಅಧಿಕಾರಿಗಳು ಮುಂದಾಗಿರೋದು. ನೆರೆಯ ನಿಯಂತ್ರಣವನ್ನ ಮಾಡೋದು ಬಿಟ್ಟು ಬೋಟ್ ಅನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿರೋದು. ಮೊದಲು ರಸ್ತೆ ಸರಿಪಡಿಸಿ ಆಮೇಲೆ ರಾಜ್ಯ ಕಾಲುವೆಗೆ ತುಂಬಿಕೊಂಡಿರುವಂತಹ ಹೂಳನ್ನ ತೆಗೀರಿ ಅಂತ ಈಗಾಗಲೇ ಸ್ಥಳೀಯರು ಕೂಡ ಆಗ್ರಹಿಸ್ತಾ ಇದ್ದಾರೆ. ಇದರ ಮಧ್ಯೆ ಬೋಟ್ ಖರೀದಿ ಮಾಡಿರುವಂತ ನಿರ್ಧಾರಕ್ಕೆ ಸಿಟಿ ಮಂದಿ ಫುಲ್ ಗರಂ ಆಗಿದ್ದಾರೆ. ಅಂದ್ರೆ ಮೊದಲು ತುಂಬಿಕೊಂಡಿರುವಂತ ನೀರ್ ತೆಗಿಬೇಕು, ಅದಾದ್ಮೇಲೆ ಹೂಳ್ ತೆಗಿಬೇಕು, ಬರುವಂತ ನೀರು ಮುಂದಿನ ದಿನಗಳಲ್ಲಿ ಎಲ್ಲಿ ಸಂಗ್ರಹ ಆಗ್ಬೇಕು ಅಥವಾ ಯಾವ ಕಡೆ ಹರ್ಕೊಂಡು ಹೋಗ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಯೋಜನೆಗಳನ್ನ ಮಾಡಿ ಅಂತ ಹೇಳಿದ್ರೆ ಈಗಾಗಲೇ ಗ್ರೇಟರ್ ಬೆಂಗಳೂರು ಅಥಾರಿಟಿ ಬೋಟ್ ಅನ್ನ ಖರೀದಿ ಮಾಡಿರೋದಕ್ಕೆ ಸಿಟಿ ಮಂದಿ ಗರಂ ಆಗಿರೋದು. ಅಂದ್ರೆ ವಾಹನಗಳು ಹೋಗ್ಬೇಕಾಗಿರುವಂತಹ ರೋಡ್ನಲ್ಲಿ ಬೋಟ್ಗಳು ಹೋಗ್ತಾವೆ ಅಂತ ಹೇಳಿದ್ರೆ ಯಾವ ಪರಿಸ್ಥಿತಿಗೆ ಸಿಲಿಕಾನ್ ಸಿಟಿ ಬೆಂಗಳೂರು ತಲುಪಿದೆ, ಇದರಿಂದ ಯಾವ ಸಂದೇಶವನ್ನ ಜನರಿಗೆ ರವಾನೆ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಪ್ರವಾಹ ಭೀತಿಯನ್ನ ಎದುರಿಸ್ತಾ ಇರುವಂತಹ ಸಿಲಿಕಾನ್ ಮಂದಿ ಫುಲ್ ಗರಂ ಆಗಿದ್ದಾರೆ. ಇದಾಗಿತ್ತು ನ್ಯೂಸ್ ಜಂಕ್ಷನ್ ಪ್ರಮುಖ.